ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಈ ಮಿಥುನ ರಾಶಿ ಜಾತಕರಿಗೆ, ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾದಂತಹ ಈ ಮಿಥುನ ರಾಶಿ ಜಾತಕರಿಗೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದಲ್ಲಿ ಎದುರಾಗುವಂತಹ ಮತ್ತೆ ಪಡೆಯುವಂತಹ ಐದು ಮುಖ್ಯ ಅಂಶಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆ ಘಟನೆಗಳು ಏನು, ಆ ಘಟನೆಗಳ ಮುಖಾಂತರ ಅವರಿಗೆ ಆಗುವಂತಹ ಯೋಗಗಳೇನು ಅನ್ನುವುದನ್ನು ಪರಿಪೂರ್ಣವಾಗಿ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮಿಥುನ ರಾಶಿ ರಾಶಿಯಾಧಿಪತಿ ಬುಧ ಆಗಿರ್ತಾನೆ. ಈ ಬುಧ ಅಧಿಪತಿ ಆಗಿರ್ತುವಂತಹ ಈ ಮಿಥುನ ರಾಶಿ ಜಾತಕರಿಗೆ ಈ ವರ್ಷ ಈ ಗುರುಗ್ರಹ ಗುರು ಈ ಮ ಈ ವರ್ಷದಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಿಸ ಬದಲಿಸ್ ಬದಲಾಯಿಸುತ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ಶನಿ ಮಾರ್ಚ್ ಇಪ್ಪತ್ತೊಂಬತ್ತರಿಂದ, ಗುರುಗ್ರಹ ಮೇ ಹದಿನೈದರಿಂದ, ರಾಹುಕೇತುಗಳು ಮೇ ಹದಿನೆಂಟರಿಂದ ಈ ಸಂಚಾರವನ್ನು ಬದಲಾಯಿಸುವಂತಹ ಕಾರಣದಿಂದ ಆ ಪ್ರಭಾವವು ದ್ವಾದಶ ರಾಶಿಗಳ ಮೇಲೆ ಇರುತ್ತೆ. ಆದರೆ ಮಿಥುನ ರಾಶಿಯವರಿಗೆ ಈ ಗುರುಗ್ರಹ ಬದಲಾವಣೆಯಿಂದ ಹದಿನೈದು ಮೇಲಿಂದ ನಿಮ್ಮ ರಾಶಿಯಲ್ಲಿ ಬಂದು ಒಂದು ವರ್ಷದ ಕಾಲ ಸೆಟಲ್ ಆಗಿಬಿಟ್ಟಿರ್ತಾರೆ, ಸ್ಥಿರವಾಗಿ ಕುತ್ಕೊಂಡ್ಬಿಡ್ತಾರೆ ಮಿಥುನ ರಾಶಿಯಲ್ಲಿ. ನೋಡಪ್ಪ, ಗುರುಬಲ ಬಂತು, ಗುರು ರಾಶಿಯಲ್ಲಿ ಬಂದು ಕುತ್ಕೊಂಡ್ರೆ ಎಂತಹ ಅನುಕೂಲವಾಗಿರುತ್ತೆ. ನಿಮಗೆ ಶನಿ ಕಾಟ ಇದೆಯಾ? ಇಲ್ಲ. ಸಾಡೆ ಸಾತಿನ ಸಮಸ್ಯೆ ಇದೆಯಾ? ಇಲ್ಲ. ಅಷ್ಟಮ ಶನಿ ದೋಷ ಇದೆಯಾ? ಏ ಹೌದು, ಇಲ್ಲ. ಸೊ ಆ ಕಾರಣದಿಂದ ಗುರು ಬಂದು ನಿಮ್ಮ ರಾಶಿಯಲ್ಲಿ ಸ್ಥಿರವಾಗಿ ನಿಲ್ಲಿಸೋದ್ರಿಂದ ನಿಮಗೆ ಯಾರಾದರೂ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತೀರೋ, ತುಂಬ ವಿವಾಹಗಳಿಗೋಸ್ಕರ ಅಲೆದಾಡಿರ್ತಾರೆ, ಹುಡುಗಿ ಸಿಗ್ತಾ ಇಲ್ಲ, ಸಂಬಂಧಗಳು ಸೆಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಪ್ರಯತ್ನಗಳು ಮಾಡಿರ್ತಾರೆ. ಅಂಥವರಿಗೆ ಅನುಕೂಲವಾದಂತಹ ವರ್ಷ ಈ ವರ್ಷವೂ ಆಗಿರುತ್ತೆ. ಖಂಡಿತವಾಗಿ ನೋಡ್ಕೊಳ್ಳಿ, ಮೇ ಹದಿನೈದರ ನಂತರ ನಿಮಗೆ ನಿಮ್ಮ ಮದುವೆ ಸೆಟ್ ಆಗುವುದು, ವಿವಾಹ ನಿಶ್ಚಯವಾಗುವುದು ಅನ್ನೋದು ಖಂಡಿತ ಆಗುತ್ತೆ. ಇನ್ನು ಮುಂಚೆನೆ ನೋಡ್ಕೊಳ್ಳಿ, ಏನಾದರೂ ನಿಮ್ಮ ವೈಯಕ್ತಿಕ ಜೀವನ ಜಾತಕದಲ್ಲಿ ಏನಾದರೂ ದೋಷಗಳಿದೆಯಾ, ಅದಕ್ಕೆ ಏನಾದರೂ ಪರಿಹಾರಗಳು ಮಾಡ್ಕೋಬೇಕಾ ಅನ್ನೋದನ್ನು ಮಾಡ್ಕೊಳ್ಳಿ. ಈ ವರ್ಷ ಮೇ ತಿಂಗಳ ನಂತರ ವಿವಾಹ ಯೋಗ ಖಂಡಿತವಾಗಿಯೂ ಮಿಥುನ ರಾಶಿಯವರಿಗೆ ಆಗ್ ಬರ್ತಾ ಇದೆ. ಇನ್ನು ಮೇ ಹದಿನೈದು ಮೇಲೆ ಹೇಳ್ತಾ ಇದ್ದೀರಾ, ಮತ್ತೆ ಮೇ ಮುಂದೆ ಅಂದರೆ ಜನವರಿಲಿಂದ ಮೇವರೆಗೆ ಯಾವ ಥರ ಇರುತ್ತೆ, ನಮಗೆ ಒಳ್ಳೇದಾಗುತ್ತಾ ಕೆಟ್ಟದ್ದಾಗುತ್ತಾ ಅಂತ ಕೇಳ್ಬೋದು. ಅದಕ್ಕೋಸ್ಕರನೇ ನಾನು ಹೇಳೋದೇನೆಂದರೆ, ಮೇ ಹದಿನೈದಕ್ಕೆ ಮುಂಚೆ ಯಾವ ಥರ ಇರುತ್ತಂದರೆ ಸಣ್ಣ ಪುಟ್ಟ ತೊಂದರೆಗಳನ್ನು ಎದುರು ಎದುರಿಸುವಂತಹ ಸಂದರ್ಭಗಳು ಬರಬಹುದು. ಆ ಸಂದರ್ಭಗಳು ಏನಂದರೆ, ನಿಮ್ಮ ಲೈಫ್ ಪಾರ್ಟ್ನರ್, ನಿಮ್ಮ ನಿಮ್ಮ ಪತಿ ಅಥವಾ ಪತ್ನಿ, ಈ ಇಬ್ಬರ ಯಾರಾದರೂ ಆಗಲಿ, ಅವರ ವ್ಯಾಪಾರಗಳಲ್ಲಾಗಲಿ ವೃತ್ತಿಪರದಲ್ಲಾಗಲಿ ಸ್ವಲ್ಪ ಏರುಪೇರುಗಳಿರುತ್ತೆ, ಸ್ವಲ್ಪ ಫ್ರಸ್ಟ್ರೇಷನ್ ಇರುತ್ತೆ. ನಿಮ್ಮ ಲೈಫ್ ಪಾರ್ಟ್ನರ್ ನಿಮ್ಮ ಜೊತೆ ಸಮಸ್ಯೆಗಳು, ವೃತ್ತಿಪರವಾಗಿ ಇಲ್ಲ ವ್ಯಾಪಾರ ಪರವಾಗಿ, ಉದ್ಯೋಗ ಪರವಾಗಿ ಈ ಥರ ಸಮಸ್ಯೆಗಳು ಬರ್ತಾ ಇದೆ. ಸ್ವಲ್ಪ ಸ್ಟ್ರೆಸ್ ವಾತಾವರಣದಿಂದ ನಿಮ್ಮ ಲೈಫ್ ಪಾರ್ಟ್ನರ್ ಬಳಲುವ ಸಂದರ್ಭಗಳಿದೆ, ಫೇಸ್ ಮಾಡುವಂತಹ ಸೂಚನೆಗಳಿದೆ. ಇನ್ನು ಆಸ್ತಿ ವ್ಯವಹಾರಗಳಲ್ಲಿ ಇಲ್ಲ ಹೂಡಿಕೆಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ನಿಮಗೆ ಅಷ್ಟೊಂದು ಅನುಕೂಲವಾಗಿರಲ್ಲ ಮೇ ಹದಿನೈದಕ್ಕೆ ಮುಂಚೆ. ಸೊ ಆಸ್ತಿ ವ್ಯವಹಾರಗಳೇನಾದರೂ ಮಾತಾಡೋಣ ಬನ್ನಿರಿ, ಸೆಟಲ್ ಮಾಡೋಣ, ಇಲ್ಲ ಆಸ್ತಿ ವ್ಯವಹಾರಗಳು ಏನಾದರೂ ಈ ವಿಷಯಗಳಿಗೆ ಸ್ವಲ್ಪ ದೂರ ಇರೋದು ಉತ್ತಮ. ಇನ್ನು ಇನ್ವೆಸ್ಟ್ಮೆಂಟ್ ಮಾಡೋದು, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಸ್ವಲ್ಪ ಮೇ ಹದಿನೈದಕ್ಕೆ ಮುಂಚೆ ಈ ವಿಷಯದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಮತ್ತು ನಿಮ್ಮ ಗಂಡ ಇಲ್ಲ ಹೆಂಡತಿ ವಿದೇಶದಲ್ಲಿ ನೆಲೆಸಿರ್ತಾರೆ, ಇಲ್ಲ ವಿದೇಶದಲ್ಲಿ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಇರ್ತಾರೆ. ಅಂತಹ ಅವರಿಂದ ಇವರು ಸ್ವಲ್ಪ ಅವ್ರು ಮಾಡ್ತಾ ಇರುವಂತಹ ವೃತ್ತಿಯಲ್ಲಿ ಉದ್ಯೋಗದಲ್ಲಿ ಸ್ವಲ್ಪ ಅವರು ನಿಮಗೆ ಸಮಸ್ಯೆಗಳು ಹೇಳ್ಕೊಳ್ತಾರೆ. ಇನ್ಯಾರಿಗೆ ಹೇಳ್ಕೊಳ್ತಾರೆ? ಲೈಫ್ ಪಾರ್ಟ್ನರ್ ಜೊತೆಗೇನೆ ಸಮಸ್ಯೆ ಹೇಳ್ಕೊಳ್ಬೇಕಲ್ವಾ? ಆ ಸಮಸ್ಯೆಗಳು ಹೇಳ್ಕೊಳ್ಳೋ ಮುಖಾಂತರ ನಿಮಗೆ ಅಯ್ಯೋ ಸುಮ್ಮನೆ ಸುಖ ಸುಮ್ಮನೆ ಈ ಥರ ಐತೆ, ಅಯ್ಯೋ ಎಷ್ಟು ಬೇಜಾರಾಗ್ತಾ ಇರ್ತಾರೋ, ಎಷ್ಟು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೋ ಅಂತ ಒಂದು ಒಂದು ಗೊಂದಲ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ ಈ ಮೇ ತಿಂಗಳವರೆಗೆ. ಸೊ ಇದೊಂದು ಅಷ್ಟೊಂದು ಗಾಬರಿಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ ಥರ ಸಮಸ್ಯೆಗಳು ನಿಮ್ಮ ಕಿವಿ ಬೀಳಬಹುದು. ಇದರಿಂದ ನಿಮ್ಮಲ್ಲಿ ಸ್ವಲ್ಪ ಗೊಂದಲ, ಆತಂಕ ಅನ್ನೋದು ಇರುತ್ತೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿರುವಂತಹ ಯುವತಿ ಯುವಕರಿಗೆ ಇಲ್ಲ ಮದುವೆಗೆ ಏನಾದರೂ ಸಜ್ಜಾಗಿ ಮಾಡ್ಕೋಬೇಕು ಅನ್ನೋರಿಗೆ ಈ ಮೇ ತಿಂಗಳ ಮುಂಚೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದಕ್ಕೆ ಈ ತರಹ ಸಮಸ್ಯೆಗಳು ನೀವು ಈ ಮೇ ತಿಂಗಳ ಮುಂಚೆ ಹದಿನೈದಕ್ಕೆ ಮುಂಚೆ ಈ ಥರ ಸಣ್ಣ ಪುಟ್ಟ ಸಮಸ್ಯೆಗಳು ನೀವು ಫೇಸ್ ಮಾಡಬಹುದು. ಆ ಕಾರಣ ಮೂರನೇ ಚೇಂಜಸ್ ಏನಾಗ್ತಾ ಇದೆ ಅಂದರೆ, ರಾಹು ಒಂಬತ್ತನೇ ಸ್ಥಾನಕ್ಕೆ ನವಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ, ಕೇತು ಬಂದು ಮೂರನೇ ಸ್ಥಾನ ತೃತೀಯ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ರಾಹು ಕೇತುಗಳು ಇದ್ದರು ಇಬ್ಬರು ಛಾಯಾಗ್ರಹಗಳು ಅಂತ ಕರೀತಾರೆ. ಇವರು ವಕ್ರ ಮಾರ್ಗದಲ್ಲಿ ಅಂದ್ರೆ ಮೂರರಿಂದ ಎರಡು, ಎರಡರಿಂದ ಒಂದು, ಮತ್ತೆ ಒಂದಿಂದ ಮತ್ತು ದ್ವಾದಶ, ಆ ಥರ ವಕ್ರ ಗಮನದಲ್ಲಿ ಪ್ರಯಾಣಿಸುತ್ತಾ ಇರ್ತಾರೆ ಈ ರಾಹುಗ್ರಹಗಳು. ನ ಈ ಕೇತು ಬಂದು ಸಿಂಹರಾಶಿಯಲ್ಲಿ ಮತ್ತು ರಾಹು ಬಂದು ಕುಂಭರಾಶಿಯಲ್ಲಿ ಇರ್ತಾರೆ. ಆ ಕಾರಣದಿಂದ ಈ ಮತ್ತು ಶನಿ ಶನಿ ಬಂದು ಶನಿ ಮಹಾತ್ಮ ದಶಮದಲ್ಲಿ ಇರುವ ಮುಖಾಂತರ ಮೇ ಹದಿನೆಂಟರ ನಂತರ ನಿಮ್ಮ ತಂದೆಗೆ ಏನಾದರೂ ಇದಕ್ಕೆ ಮುಂಚೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ರೆ, ನಿಮ್ಮ ತಂದೆ ಆರೋಗ್ಯದಲ್ಲಿ ಏನಾದರೂ ಏರುಪೇರುಗಳಿದ್ರೆ ಅಲ್ಲ ಅದೆಲ್ಲವೂ ಸ್ವಲ್ಪ ಒಂದು ಮಟ್ಟಕ್ಕೆ ಸುಧಾರಣೆ ಆಗಬಹುದು, ಅದಕ್ಕೆಲ್ಲ ಸ್ವಲ್ಪ ಪರಿಹಾರ ಆಗ್ಬೋದು, ಸೊಲ್ಯೂಷನ್ ಸಿಗ್ಬೋದು. ಇಲ್ಲಾಂದ್ರೆ ಅವರು ಆರೋ ಅನಾರೋಗ್ಯ ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಅದೃಷ್ಟದ ವಿಷಯಗಳಲ್ಲಿ ಸ್ವಲ್ಪ ಏರ್ಪೇರುಗಳಿರುತ್ತೆ, ಅಂದ್ರೆ ಕೈಗೆ ಬಂದಂಗೆ ಬರುತ್ತೆ ಅವಕಾಶ, ಇಲ್ಲ ಏನಾದರೂ ಮತ್ತೆ ಏನೋ ಒಂದು ಬಂದು ಹೋಲ್ಡ್ ಆಗುತ್ತೆ. ಬಿಲ್ ಆಲ್ರೆಡಿ ಪಾಸ್ ಆಗಿರುತ್ತೆ, ಇನ್ನೇನು ಬ್ಯಾಂಕ್ ಕ್ರೆಡಿಟ್ ಆಗಬೇಕು, ಏನೋ ಒಂದು ಪೆಂಡಿಂಗ್ ಆಗುತ್ತೆ. ಆ ತರಹ ನಿಮ್ಮ ಅದೃಷ್ಟ ತಂದು ಕೊಡುವಂತಹ ವಿಷಯಗಳಲ್ಲಿ ಸ್ವಲ್ಪ ಕೊನೆಗೆ ಬಂದು ಸ್ವಲ್ಪ ಅಡಚಣೆಗಳಾಗ್ಬೋದು, ಅವಾಂತರಗಳಾಗ್ಬೋದು. ಆ ತರಹ ಅಡೆತಡೆಗಳು ಇರುತ್ತೆ. ಇನ್ನು ಗುರುಗ್ರಹ ದೃಷ್ಟಿ ಮತ್ತು ಒಂಬತ್ತನೇ ಮನೆಯಲ್ಲಿರೋ ಕಾರಣದಿಂದ ನಿಮಗೆ ಲೈಫ್ ಪಾರ್ಟ್ನರ್, ನಿಮ್ಮ ಪತಿ ಇಲ್ಲಾಂದ್ರೆ ಪತ್ನಿ, ಈ ವಿಷಯ ಇವರು ಉದ್ಯೋಗ ಮಾಡುವಂತಹ ವಿಷಯಗಳಲ್ಲಿ ಅತ್ಯುತ್ತಮ ಫಲಿತಗಳು ಕಾಣಬಹುದು. ಉತ್ತಮ ಪುರೋಗತಿಯನ್ನ ಅವರಿಗೆ ಪ್ರಮೋಷನ್ ಸಿಗುವುದು, ಇಂಕ್ರಿಮೆಂಟ್ ಸಿಗುವುದು, ಇಲ್ಲ ಅಂದ್ರೆ ಅವರಿಗೆ ಉನ್ನತ ಹುದ್ದೆಯಲ್ಲಿಗೆ ಅವರನ್ನು ತೊಡಗಿಸ್ಕೊಳ್ಳೋದು. ಈ ಕಾರಣದಿಂದ ಒಳ್ಳೆ ಒಳ್ಳೆಯ ವಿಷಯಗಳನ್ನ ನೀವು ನಿಮ್ಮ ಜೀವ ನಿಮ್ಮ ಜೀವನ ಸಂಗಾತಿಯ ಅಭಿವೃದ್ಧಿ, ಉದ್ಯೋಗಗಳಲ್ಲಿ, ವೃತ್ತಿ ವ್ಯಾಪಾರಗಳಲ್ಲಿ ನೀವು ಕಾಣಬಹುದು. ಇನ್ನು ಏಪ್ರಿಲ್ ಒಂದರ ಒಂದರಿಂದ ನೋಡ್ಕೊಳ್ಳಿ. ಏಪ್ರಿಲ್ ಒಂದರಿಂದ ಈ ಉದ್ಯೋಗಕ್ಕೋಸ್ಕರ ಯಾರು ವೇಟ್ ಮಾಡ್ತಾ ಇರ್ತಾರೋ, ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರ್ತಾರೋ ಅವರಿಗೆ ಹೊಸ ಉದ್ಯೋಗ ಸಿಗುವಂತಹ ಪ್ರ ಸಾಧ್ಯತೆ ಇದೆ. ಹೊಸ ಉದ್ಯೋಗವನ್ನು ಸಾಧಿಸುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ನವ ಒಂಬತ್ತನೇ ಮನೆಗೆ ಅಧಿಪತಿ ಹತ್ತನೇ ಮನೆಯಲ್ಲಿ ಅಧಿಪತಿ ನಿಮ್ಮ ಜನ್ಮರಾಶಿಯಲ್ಲಿರುವ ಕಾರಣದಿಂದ ನಿಮಗೆ ಉತ್ತಮ ಉದ್ಯೋಗ ಪ್ರಯತ್ನ, ಉತ್ತಮ ಉದ್ಯೋಗ ಯೋಗ ಅನ್ನುವುದು ನ ಆಗುತ್ತೆ. ಇನ್ನು ಆಸ್ತಿಗಳೇನಾದರೂ ಶೋ ಹಂಚ್ಕೊಳ್ಬೇಕು ಅಂದರೆ ಆಸ್ತಿ ಪಾಸ್ತಿ ವಿಷ ವಿಷಯಗಳಲ್ಲಿ, ಪ್ರಾಪರ್ಟಿ ವಿಷಯಗಳಲ್ಲಿ ಸೊ ಸ್ವಲ್ಪ ತಡ ಆಗುವುದು, ಆ ಥರ ಏನಾದರೂ ತಡ ಆಗಿದ್ದರೆ ಇಲ್ಲಿಯವರೆಗೂ ಮೇ ಹದಿನೆಂಟರವರೆಗೂ ಹದಿನೈದರವರೆಗೂ ಆ ಥರ ಏನಾದರೂ ತಡ ಆಗಿದ್ದರೆ ಅಂಥವೆಲ್ಲ ಕೂಡ ಸಾಲ್ವ್ ಆಗುತ್ತೆ. ರಿಮೈನಿಂಗ್ ಡೇಸ್ ಮೇ ಹದಿನೆಂಟರ ಅದ ನಂತರ ನಿಮಗೆ ಎಲ್ಲವೂ ಅನುಕೂಲವಾಗುತ್ತೆ. ಮತ್ತು ನಿಮ್ಮ ತಾಯಿಯ ಆರೋಗ್ಯ ವಿಷಯದಲ್ಲಿ ಅತ್ಯುತ್ತಮ ಬದಲ ಬೆಳವಣಿಗೆ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಹುಷಾರಾಗ್ತೀರ, ಗುಣಮರ ಗುಣಮುಖರಾಗ್ತಾರೆ. ಇನ್ನು ಮೇ ಹದಿನೈದರ ನಂತರ ಪ್ರೀತಿಯಲ್ಲಿರುವಂತಹ ಅವರಿಗೆ ವಿವಾಹ ನಿಶ್ಚಯವಾಗುವುದು. ವಿವಾಹಕ್ಕೆ ಶುಭಗಳಿಗೆ ತಂದುಕೊಡುವಂತಹ ದಿನಗಳು ಮೇ ಹದಿನೈದರ ನಂತರ ಸಿಗುತ್ತೆ. ನಿಮಗೆ ರಾಹು ಸ್ವಲ್ಪ ಲೇಟ್ ಮಾಡ್ತಾ ಇದ್ರೂ, ಅಂದರೆ ಆಗುವಂತಹ ಕೆಲಸಗಳಲ್ಲಿ ನಾನು ಇದಕ್ಕೆ ಮುಂಚೆ ಹೇಳಿದೆ, ಸ್ವಲ್ಪ ಲೇಟ್ ಆಗೋದು, ವಿಳಂಬವಾಗುವುದು, ಪದೇ ಪದೇ ಪ್ರಯತ್ನಗಳು ಮಾಡ್ತಾ ಇರ್ಬೋದು, ಹೋಲ್ಡಲ್ಲಿರೋದು, ಆ ಥರ ರಾಹು ಕಾರಣದಿಂದ ಈ ಥರ ವಿಳಂಬ ಆಗ್ತಿದ್ರು ಈ ಗುರುಗ್ರಹ ಅನುಕೂಲವಾಗಿರೋದ್ರಿಂದ ನಿಮಗೆ ಅತ್ಯು ಈ ಸಮಾಜದಲ್ಲಿ ನಿಮಗೆ ಅತ್ಯುತ್ತಮವಾದ ಗೌರವ, ಕೀರ್ತಿ, ಯಶಸ್ಸು ಅನ್ನು ತಂದುಕೊಡ್ತಾ ಇದೆ. ಇನ್ನು ಏನಾದರೂ ಕೊಂಡ್ಕೋಬೇಕು, ಆಸ್ತಿಗಳು ಮಾಡ್ಕೋಬೇಕು, ಆಸ್ತಿಗಳು ಕೊಂಡ್ಬೇಕು, ಮನೆ ಕೊಂಡ್ಕೋಬೇಕು, ಇಲ್ಲ ಲ್ಯಾಂಡ್ ಕೊಂಡ್ಕೋಬೇಕು ಅಂತವರಿಗೆ, ಮತ್ತೆ ಏನಾದರೂ ಲ್ಯಾಂಡ್ ಮಾರ್ತಾ ಇದ್ದೀವಿ ಅಂತ ಅನ್ನೋರಿಗೆ ಒಳ್ಳೆಯ ಫಲಿತಗಳು, ಒಳ್ಳೆಯ ಲಾಭಗಳು ಬರುವಂತಹ ಸಾಧ್ಯತೆ ಈ ವರ್ಷದಲ್ಲಿ ಮಿಥುನ ರಾಶಿಯವರು ಕಾಣಬಹುದು. ಆ ಕಾರಣದಿಂದ ಒಟ್ಟಾಗಿ ನೋಡಿಕೊಂಡರೆ ಮಿಥುನ ರಾಶಿಯವರಿಗೆ ಈ ವರ್ಷ ತುಂಬ ಚೆನ್ನಾಗಿದೆ. ಇನ್ನು ಮಿಥುನ ರಾಶಿಯವರು ಅತ್ಯುತ್ತಮ ಫಲಿತಗಳು ಫಲಗಳು ಕೊಂಡ್ಬೇಕು, ಗಳಿಸಬೇಕು ಅಂದರೆ ಈ ವರ್ಷ ಅವರು ರಾಹುಕೇತು ಧ್ಯಾನನ ಮಾಡುವುದು, ಈ ರಾಹುಕೇತು ಪೂಜೆನ ಮಾಡುವುದು, ಮತ್ತು ಅಂಗವಿಕಲರಿಗೆ, ಅನಾಥರಿಗೆ ನಿಮಗೆ ಸಾಧ್ಯವಾದಷ್ಟು ದಾನ ಕೊಡುವುದು, ಮತ್ತು ಅನ್ನದಾನ ಮಾಡಿಸೋದು. ಈ ಕಾರಣದಿಂದ ಒಳ್ಳೆಯ ಧರ್ಮ ಕಾರ್ಯಗಳು ಮಾಡೋದ್ರಿಂದ ಈ ರಾಹು ಕೇತು ಇಲ್ಲಾಂದ್ರೆ ಒಂದ್ಸಾರಿ ಕಾಳಹಸ್ತಿಗೆ ಹೋಗ್ಬಿಟ್ಟು ಅಲ್ಲಿ ರಾಹುಕೇತು ಪೂಜೆ ಮಾಡಿಸಿಲ್ಲ, ಕುಕ್ಕೆಗೆ ಹೋಗ್ಬಿಟ್ಟು ಅಲ್ಲಿ ರಾಹುಕೇತು ಪೂಜೆ ಮಾಡಿಸಿ, ನಿಮಗೆ ಸಮಸ್ಯೆಗಳು ಬರಿ ಬಗೆಹರಿಯುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.